ಏಯ್ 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 ಏಯ್.
ಯಾಕಾದ್ರೂ ಬರ್ಲಿಲ್ವಲ್ಲ ಇವನು?
ಸಾರಿ ಐಶು, ಸ್ವಲ್ಪ ಲೇಟ್ ಆಯ್ತು.
ಸ್ವಲ್ಪ ಅಲ್ಲ, ತುಂಬಾನೇ ಲೇಟ್ ಆಗಿದೆ.
ಸರಿ ಆಯ್ತು, ಮನೇಲಿ ಏನು ತೊಂದರೆ ಇಲ್ಲ ತಾನೇ?
ಅಯ್ಯೋ, ಮನೇಲಿ ಪ್ರಾಬ್ಲಮ್ ಇದ್ದೇ ಇದೆ.
ಆ ಹುಡುಗಿನ ಎಲ್ಲೋ ನೋಡಿ ನಮ್ಮೂರಾಗೈತಲ್ಲ. ಅಣ್ಣಂಗೆ ಹೇಳ್ಬೇಕು.
ಏ ಮುಚ್ಕೊಂಡಿರ, ಎಲ್ಲ ನಿನ್ನಿಂದಲೇ ಆಗಿದ್ದು.
ನಾವೇ ಮಾಡಿದ್ವಿ.
ನಿಮ್ ಹುಡುಗಿನ ಕಂಟ್ರೋಲ್ ಇಟ್ಕೋಬೇಕಾಯ್ತ್ರಿ.
ನೀವು ನಿಮ್ ಹುಡುಗನ ಅದೇ ಕೆಲಸ ಮಾಡ್ಬೇಕಾಯ್ತಲ್ಲಪ್ಪ.
ಮುಚ್ಕೊಂಡಾರ, ಎಲ್ಲ ನಿಮ್ಮಿಂದಲೇ ಆಗಿದ್ದು. ಏಯ್, ನಾವೇನ ಮಾಡಿದ್ವಿ?
ನಿಮ್ ಹುಡುಗಿನ ಕಂಟ್ರೋಲ್ ಆಗಿ ಇಟ್ಕೋಬೇಕನ್ರಿ.
ನೀವು ಅದೇ ಕೆಲಸ ಮಾಡ್ಬೇಕಾಯ್ತಪ್ಪ ನಿಮ್ ಹುಡುಗನ.
ಗೊತ್ತಾಯ್ತ್ರಿ, ಎಲ್ಲ ನಿಮ್ಮಿಂದಲೇ ಏ, ಸಾಕು, ಏನಾದ್ರು ಆಗ್ಬೇಕು.
ಇರ್ಬೇಕು. ಏನು?
ಅಲ್ಲಿ ನಮ್ ಹುಡುಗಿ ನೋಡ್ದೆ ಕಣ ಅಲ್ಲಿ.
ಎಲ್ಲೋ?
ಅಲ್ಲೇ ಅಣ್ಣ.
ಏಯ್ ಏಯ್, ಬರೀ ಹುಡುಗಿ ಇದ್ಲ, ನಮ್ ಹುಡುಗನೂ ಇದ್ನ?
ಇಬ್ರು ಇದ್ರಣ್ಣ.
ಏಯ್
ಅಣ್ಣ, ಈ ನನ್ ಮಕ್ಳೇ ಅಣ್ಣ ಹೇಳ್ಕೊಟ್ಟಿರೋದು. ಈ ಕೆಲಸ ಮಾಡೋದು ಗೊತ್ತೈತೆ.
ಯಾವ್ರ ನಿಮ್ಗೆ?
ಈಗಲ್ಲ. ಅಣ್ಣ, ನಮ್ ಹುಡ್ಗ ಫಸ್ಟ್ ನೋಡ್ತೇವೆ ಅಣ್ಣ, ಬಾ ಅಣ್ಣ ಹೋಗೋಣ.
ಏ ಆಯ್ತು, ನಿಮ್ಗೈತೆ ಬರ್ತೀವಿ ಬಂದು.
ಅರೆ, ಇಲ್ಲಿ ಎಲ್ಲಿ ಹೋಗ್ತಿದ್ಯಾ? ಬಾ ಬಾ ಅಣ್ಣ, ನಮ್ಮ ಹುಡುಗಿನ ಕಾಪಾಡ್ಕೊಳ್ಳೋಣ.
ಹ್ಮ್, ನಡಿ ಶೇಖರು.
ಮದೇಶ, ನನ್ನ ಎಷ್ಟು ಪ್ರೀತಿ ಮಾಡ್ತೀಯ ನೀನು? ಏ ಯಾಕೋ ಮಾತಾಡೋ.
Romeo Juliet, Laila Majnu, Salim Anarkali, Devadas Parvathi.
Hello, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ.
ಯಾಕೆ ಚಿನ್ನ?
ನನ್ನ ಜೀವಕ್ಕೆ ಏನಾದರೂ ಆದರೆ ಕಾಪಾಡ್ತೀಯ ತಾನೆ?
ನಿನ್ ಜೀವಕ್ಕೆ ಏನಾದರೂ ಆದ್ರೆ ನಾನು ಇರ್ತೀನ?
ನಿನ್ಗೋಸ್ಕರ ಮನೆ ಬಿಟ್ಟು ಬಂದಿದ್ದೀನಿ, ನೀನೇ ಕಾಪಾಡಬೇಕು.
ನಾನು ಮನೆ ಬಿಟ್ಟು ಬಂದಿದ್ದೀನಿ, ಇಬ್ರು ಜೊತೆಯಾಗಿರೋಣ.
ಮದ್ದು, ನಾವು ಈ ಊರು ಬಿಟ್ಟು ಹೋಗೋಣ, ಯಾರಾದರೂ ನೋಡಿದ್ರೆ ಸಮಸ್ಯೆ ಆಗುತ್ತೆ.
ಹ್ಞೂ ಸರಿ ಆಯ್ತು, ಬಾ ಹೋಗೋಣ.
ಮದೇಶ, ಎಲ್ಲರೂ ಹೋಗ್ಬಿಡೋಣ ಬಾರೋ ದೂರ.
ಆಯಿತು ಐಶು, ನನಗೂ ಅರ್ಥ ಆಗುತ್ತೆ. ಇವತ್ತೊಂದಿನ ಈ KRS ಬಿಪ್ ಮಾಲೀಕರು ಏನಿದ್ದಾರೆ ಅವ್ರು ನನಗೆ ಪರಿಚಯ ಇದ್ದಾರೆ. ಇವತ್ತೊಂದಿನ ಈ ಗೋಡನ್ನಲ್ಲೇ ಉಳ್ಕೊಂಡು ನಾಳೆ ಬೆಳಿಗ್ಗೆ ಎಲ್ಲಾದರೂ ಹೊರಡೋಕ್ಕೆ ಪ್ಲ್ಯಾನ್ ಮಾಡೋಣ. ಓಯ್,
ಏನ್ ಮಾಡ್ತಾ ಇದ್ದೀರಾ ಇಲ್ಲಿ?
ನಾ ಇವತ್ತೊಂದಿನ ಇಲ್ಲಿ ಇರ್ತೀವಿ, ನಾಳೆ ಬೆಳಿಗ್ಗೆ ಹೋಗ್ತೀವಿ.
ಲವರ್ಸಾ?
ಏ ಮದೇಶ, ನನಗೆ ಭಯ ಆಗ್ತಿದೆ ಕಣೋ.
ಏನಾಗಲ್ಲ, ಸುಮ್ಕಿರು ಐಶು. ಇವತ್ತೊಂದಿನ ಇಲ್ಲಿರೋಣ, ನಾಳೆ ಬೆಳಿಗ್ಗೆ ಎಲ್ಲಾದರೂ ಬೇರೆ ಹೋಗೋಣ.
ಅಣ್ಣ, ನೀವ್ ಹೇಳಿದ್ರಲ್ಲ ಹುಡುಗ ಹುಡುಗಿ ಬಂದಿದ್ದಾರೆ.
ಅಲ್ಲ ತಮ್ಮಯ್ಯ, ಇಲ್ಲಿ ಎಲ್ಲೋ ಇದ್ದೀನಿ ಅಂದ್ರಲ್ಲ.
ಅಣ್ಣ, ಆ ನನ್ ಮಗ ಇಲ್ಲೇ ಇದ್ದಾರೆ ನಮ್ಮ ಹುಡುಗ ಹುಡುಗಿ ಅಂತ ಹೇಳ್ದ, ಇಲ್ಲಿ ಒಬ್ರು ಕಾಣ್ತಿಲ್ವಲ್ಲಣ್ಣ?
ಎಲ್ಲೋ ಹೋಗಿದ್ದವರು?
ಎಲ್ಲಿ ಹುಡುಗಿ ಎಲ್ಲಿ ಕಾಣ್ತಲ್ಲ ಹುಡುಗ ಹುಡುಗಿ
ಎಲ್ಲೋದ್ರಣ್ಣ ಇವರು? ಇಲ್ಲೇ ಇದ್ದಾರೆ ಅಂತ ಹೇಳದ್ನಲ್ಲಣ್ಣ,
ಎಲ್ಲೋ ಮಧು, ಎಲ್ಲ ಹುಡುಗರು ಎಲ್ಲ ಕಾಣ್ತಿಲ್ಲ.
ಎಲ್ಲೂ ಕಾಣ್ತಾ ಇಲ್ವಲ್ಲಣ್ಣ ಇಲ್ಲಿ?
ಏ ಬರ್ತಾ ಇದೆ ನೋಡು, ಬರ್ತಾ ಇದೆ ನೋಡು.
ಎಲ್ಲಿ ಹೋದ್ರು ಈ ನನ್ನ ಮಕ್ಕಳು ಬಂದಿರೋದು ನೋಡಿದ್ರೆ ಇವ್ರು ಎತ್ತಾಕೊಂತೇವ್ರಿ.
ಇವ್ರದೇ ಏನೋ ಮುಖ ಮುಖ. ಏ ಮಾಡಿ ಏನೋ ಮಾಡಿ ಎಲ್ಲ ಕಳಿಸಿ ಬಂದಿದ್ದೀರಾ ನೀವು,
ಏಯ್
ಏ ನಾವ್ ಎಣ್ಣೆ ತರ್ಕೊಳ ನಮಗೆ ಮರ್ಯಾದೆ.
ಆಗ್ತಿರೋದು. ನಿಮ್ಮಿಂದಲ ಕಣ ಎಲ್ಲ ಆಗ್ತಿರೋದು.
ಅಣ್ಣ ಕಿರಣ
ಇರ ಸಾಕು. ಏನ್ ಮಾತಾಡ್
ಏನು ಆಟೋಗಿರ
ಊರೆಲ್ಲ ಕೆಡಿಸ್ ಜನ ಹಾಕೋ ಇಲ್ಲಿ ಬರ್ಕೋರ್ದು ನಮ್ನೆ ತೀರ್ಮಾನ ಆಗೋರು ನೀವು ಅಲ್ಲೇ ಇರ್ಬೇಕು.
ಏಯ್
ಹುಡುಗಿ ಬುದ್ಧಿ ಕಲ್ಸ ಏನು ಊರೆಲ್ಲ ಕೆಡಿಸ್ತಾ ಇದ್ರಲ್ಲಿ, ಊರೆಲ್ಲ ಕೆಡಿಸ್ತಾ ಇದ್ರಲ್ಲಿ, ಕೆಡಿಸ್ತಾ ಇದ್ರ ನೀವು, ಕೆಡಿಸ್ತಾ ಇದ್ರ ರೀ ನೀವು.
ಏನು ನಮ್ಮ ಹುಡುಗಿನ ನಿಮ್ ಹುಡುಗ ಎತ್ತಾಕೊಂಡು ಹೋಗ್ತಲ್ವ, ಅದನ್ನ ಹೇಳ ಫಸ್ಟ್. ಏನು ತಾಲೂಕ್ನೇನಪ್ಪ
ಏ ನಿಮ್ ತಾಕತ್ತಿದ್ರೆ ಗೆರೆ ದಾಟಿ ಈ ಕಡೆ ಬಾ ನೋಡೋಣ.
ಅದೇನೋ ಮಾಡ್ತೀರ ನೋಡೋಣ.
ಬನ್ರಿ ನೋಡೋಣ, ಗೆರೆ ದಾಟಿ ನೀವು ಈ ಕಡೆ ಬನ್ರಿ ನೋಡೋಣ ತಾಕತ್ತಿದ್ರೆ.
ಹಾ
ಏನೋ ಮಾಡ್ತೀರಾ, ದಾಟೆ ಬರ್ತೀನಿ ಕಣ.
ಇಲ್ಲ ಇಲ್ಲ ತಡಿ. ಏಯ್ ಅವರೇ ಬರ್ತಾರೆ ತಡಿ, ಅವ್ರು ಬರ್ಲಿ, ಅವರು ಬರ್ರ ನೋಡೋಣ. ನಿಮ್ಗೆ ತಾಕತ್ತಿದ್ರೆ ಬರ್ರ ಫಸ್ಟ್.
ಏ ಬನ್ನಿ, ಏ ಏಯ್ ನಮ್ಮ ಹುಡುಗಿ ಏನಾದ್ರು ಸಿಗ್ಲಿಲ್ಲ ಅಂದ್ರೆ ನಿಮ್ಗೈತೆ ಗಾಚಾರ.
ಬರ್ರ
ಏ ಏನು ಮಾಡ್ತೀರಾ ತಿಳ್ವಳಿಕೆ ನಮ್ಮ ಹುಡುಗಿನ ಎತ್ತಾಕೊಂಡು ಹೋಗಿ ನಿಮ್ ಹುಡುಗ ಅದನ್ನ ಹೇಳ್ರ ಫಸ್ಟ್.
ನಾವು ಕಷ್ಟಪಟ್ಟು ಓದ್ಸಿ ಕಷ್ಟಪಟ್ಟು ಓದ್ಸಿ.
ನಿಮ್ ಹುಡುಗನ್ ಕಣ ತಪ್ಪು, ನಮ್ಮ ಹುಡುಗಿ
ನಾ ಹಿಂಗೆ ಇಬ್ರು ಕಿತ್ತಾಡ್ತಾರೆ, ಹುಡ್ಗ ಹುಡ್ಗಿ ಇಬ್ರು ಓಡೋಗ್ತಾರೆ. ಬರ್ರಿ ಜೊತೆಗೆಲ್ಲ ಸೇರಿ ಬರ್ರಿ ಹುಡ್ಕನ.
ಬರ್ರ ಹೋಗೋಣ.
ಬರ್ರಿ.
ಅಣ್ಣ, ಗೆರೆ ಹಾಕಿದಾರಲ್ಲ, ದಾಟ್ಬೋದಾ?
ಬಾರಪ್ಪ, ಮೊದ್ಲು ನಮ್ಮ ಹುಡುಗ ಸಿಗ್ಲಿ ಸದ್ಯಕ್ಕೆ.
ಹೋಗೋಣ, ಇಬ್ಬರದು ಮರ್ಯಾದೆ
ಕೆಲಸ ಮಾಡೋಣ, ಕೆಲಸ ಮಾಡೋಣ ನಡ್ರಪ್ಪ, ಕೆಲಸ ಮಾಡೋಣ, ಕೆಲಸ ಮಾಡೋಣ ನಡ್ರಪ್ಪ, ಕೆಲಸ ಮಾಡೋಣ ನಡ್ರಪ್ಪ. ಏ ಬರು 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 ಬರು.
ನಡಿಯಪ್ಪ, ಹುಡುಗ ಹುಡುಗಿ ಸಿಗ್ಲಿ ಮುಂದೇನು. ಡ್ರಿಪ್ ಇರಿಗೇಷನ್ ಅಂದ್ರೆ ಇದೆ ಕಣೋ, ಇರೋದವ್ರು ನಡೀರೋ.
ಇಲ್ಲೇ ಇದಾರೆ ಅಂತ
ಮದೇಶ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಕಣೋ.
ಯಾಕೆ ಐಶು ಎದುಕೊಳ್ತೀಯಾ? ನಿನ್ ಜೊತೆ ನಾನಿದ್ದೀನಲ್ಲ.
ಓಹೋ, ಏನಪ್ಪ ಇಲ್ಲಿದ್ಯಾ? ಓದ್ಸಿದ್ದು ಬೆಳೆಸಿದ್ಕೆ ಇದು ಸಾರ್ಥಕ ಆಗೋಗ್ಬಿಡ್ತು. ಅಬ್ಬೋ ಅಬ್ಬೋ, ನಿನ್ನಿಂದ ನಾವೇನು ಊರಾಗ ಮರ್ಯಾದೆ ತಲೆ ಎತ್ಕೊಂಡು ಓಡ್ಬೇಕಾ ಬಿಡ್ಬೇಕಾ? ಓಹೋ.
ಏನಮ್ಮ, ಹೆಣ್ಣೆತ್ತಿರೋರ್ ಮರ್ಯಾದೆ ಕಾಪಾಡೋದ್ ಬಿಟ್ಟು ಅವನಿಂದ ಬಂದ್ ಇನ್ನೂ ಬಚ್ಚಿಕೊಂಡಿದ್ದಿದ್ಯಲ್ಲಮ್ಮ. ಬಾರಮ್ಮ
ಇರ್ಲಿ ಬಿಡ್ರಿ, ಆಗದ್ ಆಗೋಗಿದೆ, ಈಗ ಮಾತಾಡೋಣ ಬಿಡ್ರಿ.
ನಿಮ್ದು ಗಂಡು ಹುಡುಗ ರೀ, ನಮ್ದು ಹೆಣ್ಣು ಮಗಳು ಭವಿಷ್ಯ ರೀ.
ಎಂತ ಕೆಲಸ?
ಏನಪ್ಪ?
ಏನ ಆಗೋದ್ ಆಗೋಗಿದೆ ಬಿಡ್ರಿ, ಕೂತ್ ಮಾತಾಡೋಣ.
ಏನ್ ಮಾತಾಡ್ತೀಯ?
ಅಣ್ಣಾರೆ ಬಂದ್ರ ನೋಡ್ರಿ, ನಮ್ ಪರಿಸ್ಥಿತಿ ನೋಡ್ರಿ. ಇವ ನಮ್ ಕಡೆ ಹುಡ್ಗ, ಇವ ಹುಡ್ಗ ಕರ್ಕೊಂಡು ಊರ್ ಬಿಡಕತ್ತಾನ.
ನೀವೆಲ್ಲ ಯಾರು ಈ KRS drip company ಬಂದು ಇಷ್ಟೊಂದು ಗಲಾಟೆ ಮಾಡ್ತಾ ಇದೀರಲ್ಲ?
ಹುಡ್ಗ ಹುಡ್ಗಿ ಲವ್ ಅಲ್ಲಿ ಬಿದ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಬಚ್ಚಿಕೊಂಡಿದ್ದಾರೆ ಸ್ವಾಮಿ. ಅದಕ್ಕೆ ಇಲ್ಲಿ ಬಂದು ಹುಡ್ಕಾಟ ಊರೆಲ್ಲ ಹುಡುಕಿ ಇಲ್ಲಿಗೆ ಬಂದು ಇಲ್ಲಿ ನೋಡಿದಾಗ ಇಲ್ಲಿ ಬಚ್ಚಿಕೊಂಡಿದ್ರು.
ಅಲ್ಲಿ ಮಗಳು ಕಾಣ್ದ ನಮ್ಮ ಅಣ್ಣ ಪ್ರಾಣ ಕಳ್ಕೊಂತೀನಿ ಅಂತ ಇದ್ದಾನಣ್ಣ.
ಎಷ್ಟು ತಿಂಗಳಿಂದ ಲವ್ ಮಾಡ್ತಾ ಇದ್ರಿ ಇಬ್ರು?
3 ತಿಂಗಳಿಂದ ಲವ್ ಮಾಡ್ತಿದ್ದೀವಿ.
ಬರೀ 3 ತಿಂಗಳು? ಜನ್ಮಕ್ಕೆ ನಾಚಿಕೆ ಆಗಲ್ವಾ ನಿಮ್ಗೆ?
ನನ್ ಮಗಳಲ್ವೇನ್ರಿ?
ಮನೆ ಬಿಟ್ಟು ಹೋದ್ಮೇಲೆ ಮಗಳ ಮೇಲೆ ಮಮಕಾರ ಎಲ್ಲಿ ಬರುತ್ತೆ? ಎಷ್ಟೇ ಆದ್ರೂ ನಮ್ಮ
ಏಯ್ ನೋಡು, ತಾಯಿ ಪ್ರೀತಿ ನೋಡು ಎಷ್ಟೈತೆ ಅಂತ ಹೇಳ್ಬಿಟ್ಟು. ಅವ್ರು ನೀವು ಮನೆ ಬಿಟ್ಟು ಆಚೆ ಬಂದ್ರು ನನ್ ಮಗಳಲ್ವಾ ಅಂತ ಹುಡುಕ ಬಂದಿರ್ತಾರೆ, ಗೊತ್ತಾಗಲ್ವಾ ನಮಗೆ? ಕೇವಲ 3 ತಿಂಗಳು ನೀವು ಲವ್ ಮಾಡ್ಬಿಟ್ಟು ಎಷ್ಟು ವರ್ಷ ಸಾಕಿದಾರೆ ಅವ್ರು ನಿಮ್ಮನ್ನ? 9 ತಿಂಗಳು ಎತ್ತು ಒತ್ತು ಸಾಕಿ ನಿಮ್ಮ ದೊಡ್ಡವ್ರು ಮಾಡಿದ್ಕೆ ಇದು ಸಾರ್ಥಕ ಆಯ್ತು ನಿಮ್ ಜೀವನ. ಇದು ಲವ್ ಗಿವ್ ಅನ್ನೋದೆಲ್ಲ ಪುಸ್ತಕದ ಬಂದಾಗ ಅಂತ ಅವಳು ಯಾವ್ದೋ ಒಂದು ಪಿಕ್ಚರ್ ಅಲ್ಲಿ ಹೇಳಿಲ್ವಾ? ಇನ್ನು ಎಷ್ಟು ವರ್ಷ ಅಂತ ಲವ್ ಮಾಡ್ಬೇಕು? ಹಿರಿಯರೆಲ್ಲ ನಿಮ್ಮನ್ನ ಎಷ್ಟು ಹುಡುಕಿ ಹುಡುಕಿ ಸಾಕಾಗಿದೆ.
ಕೇಳಿಸ್ಕೊಳಪ್ಪ, ಕೇಳಿಸ್ಕ ಕೇಳಿಸ್ಕ.
ನಿಮ್ಗೆ ಹೇಳ್ತಾರೆ ತಂದೆ ತಾಯಿ ಅವ್ರ ಮಾತು ಕೇಳಿ, ಅವ್ರು ಎಲ್ಲಿ ಗಂಟು ತೋರಿಸ್ತಾರ ಅಲ್ಲಿ ಮದ್ವೆ ಆಗಿ ಸುಖವಾಗಿರೋ, ನೆಮ್ಮದಿ ಆಗಿರ್ತೀಯ. ಹಿಂಗೆ ಲವ್ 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 ಅಂತ ಹೇಳ್ಬಿಟ್ಟು ದಿನನಿತ್ಯ ಅಲಿತಾ ಆದ್ರೆ ಅವನು ಮುಂದೊಂದ್ ದಿನ ಅವನೊಂದ್ ಕಡೆ ನೀನೊಂದ್ ಕಡೆ ಆಗಿ ಬೀದಿ ಬಿಕಾರಿ ಆಗ್ಬಿಡ್ತೀರಾ. ದಿನಕ್ಕೆ ಅನ್ನನೂ ಸಿಗಲ್ಲ. ತಂದೆ ತಾಯಿ ಮಾತು ಯಾವತ್ತೂ ಮೀರ್ಬೇಡ್ರಿ ನೀವು. ನಡೆದಿರೋದೆಲ್ಲ ಕೆಟ್ಟಗಳಿಗೆ ಅಂತ ಮರ್ತ್ಬಿಟ್ಟು ನಿಮ್ ತಂದೆ ತಾಯಿ ಜೊತೆ ನೀನ್ ಚೆನ್ನಾಗಿರು, ಹೋಗಮ್ಮ.
ಅಮ್ಮ, ನಂದು ತಪ್ಪಾಯ್ತಮ್ಮ.
ಐಶು.
ಸುಮ್ಕೆ ಇರಪ್ಪ.
ಏಯ್, ತಪ್ಪು ಮಾಡಿದಾಗ ಕ್ಷಮಿಸೋದು ದೊಡ್ಡ ಗುಣ. ನಿಮ್ಮ ಮಗಳನ್ನ ಕ್ಷಮಿಸಿ ಮನೆ ಕರ್ಕೊಂಡು ಹೋಗಿ ಸರ್.
ಆಯ್ತು, ನಡಿಯಮ್ಮ ಮಗಳೇ, ಮನೆಗೆ ಹೋಗೋಣ.
ನಿಮ್ಮ ಹುಡುಗ ಒಂದ್ ಸ್ವಲ್ಪ ಬುದ್ಧಿ ಹೇಳ್ರಿ.
ಆಯ್ತಣ್ಣ, ನೋಡಪ್ಪ.
ಬಾಲಣ್ಣಿಂದ ನಮ್ಮ ಹುಡುಗಿ ಮರ್ಯಾದೆ ಉಳಿದತ್ತೆ, ಇನ್ನಾದ್ರೂ ನಿಮ್ಮ ಹುಡುಗನಿಗೆ ಬುದ್ಧಿ ಕಲಿಸ್ರಿ.
ಆಯ್ತು ಹೋಗ್ಲಿ, ಹೇಳ್ತೀವಿ.
ನೋಡಪ್ಪ, ಇದನ್ನ ನಂಬ್ಕೋಬೇಡ. ಬದುಕು ಬಾಳು ಜೀವನ ಐತೆ. ನಿನ್ನ ಓದಿಸಿ ಬೆಳೆಸಿ ಸಾಕಪ್ಪ. ನಡಿ, ನಮ್ಮ ಮನೆಗೆ ಹೋಗಿ ನಮ್ಮ ಸಂಸಾರ ಮಾಡ್ಕೊಂಬಂತ. ತಮ್ಮ ಹೇಳಪ್ಪ ನೀನೊಂಚೂರ.
ಜೀವನದಲ್ಲಿ ದುಡಿಮೆ ಇದ್ರೆ ಇಂಥ ಲವ್, ಪ್ರೀತಿ, ಪ್ರೇಮ ಸಾವಿರ ಸಾವಿರ ಅನುಭವಿಸ್ಬೋದು. ಮೊದಲು ದುಡಿಮೆ ಮಾಡೋದನ್ನ ಕಲಿ ಫಸ್ಟ್.
ಮನೆಗೆ ಹೋಗೋಣ ಬಾರಪ್ಪ.